ಪಿರಿಯಾಪಟ್ಟಣ ತಾಲೂಕಿನ ನೂರ ಐವತ್ತು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಪ್ರಾಯೋಗಿಕ ಪರೀಕ್ಷೆ ವೇಳೆ ಪೈಪ್ ಒಡೆದು ನೀರು ಆಗಸದೆತ್ತರಕ್ಕೆ ಚಿಮ್ಮಿದ ಘಟನೆ ಮುತ್ತಿನ ಮುಳುಸೋಗೆ ಸಮೀಪದ ಕಾವೇರಿ ನದಿಯಿಂದ ನೀರೆತ್ತುವ ಜಾಕ್ವೆಲ್ ಬಳಿ ನಡೆದಿದೆ. ನೀರು ಚಿಮ್ಮುತ್ತಿರುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಎಲ್ಲೆಡೆ ವೈರಲ್ ಆಗುತ್ತಿದೆ. ಈ ಸಂಬಂಧ ಹಾರಂಗಿ ಯೋಜನೆಯ ಸಹಾಯಕ ಕಾರ್ಯಪಾಲ ಅಭಿಯಂತರ ಗೋಕುಲ್ ರವರು ಪ್ರತಿಕ್ರಿಯಿಸಿ, ಮೊದಲ ಪ್ರಾಯೋಗಿಕ ಹಂತದ ವೇಳೆ ಜಾಕ್ವೆಲ್ ಸಮೀಪದ ಮ್ಯಾನ್ಹೋಲ್ ಬಳಿ ಪೈಪ್ ವೆಲ್ಡಿಂಗ್ ಬಿರುಕು ಬಿಟ್ಟು ನೀರು ಪೋಲಾಗಿದೆ. ಅದನ್ನು ಸರಿಪಡಿಸಲಾಗಿದ್ದು ಎರಡನೇ ಹಂತದ ಪ್ರಾಯೋಗಿಕ ಪರೀಕ್ಷೆ ವೇಳೆ ಯಾವುದೇ ಸಮಸ್ಯೆ ಕಂಡು ಬಂದಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಈಗೇನು ಮಾಡಿ ಬಿಡು, ಮುಗ್ದೈತ್ ಕತೆ.
ಬಾಯಿ ಮುಚ್ಚಬೇಕು ಕಟ್ಟ ಕಟ್ಟೆ ಕೊಡು. ಈಗ ಅದ್ರೊಳಗೆ ಕೇಳ್ಕೊಂಡ್ಬಿಡ್ತದೆ.
ಯಾವ್ದಾರ ಮನೆ ಇದ್ರ ಪಕ್ಕದಲ್ಲಿ
ಒಡವೆ ಇಲ್ಲಿ ರಸ್ತೆ ಪ್ರವಾಹ ಆಯ್ತು.
ಅಲ್ಲಿ ನೋಡಿ, ಆ ಮರಗಳ ಮುರಿದೋಗಿರವ ಅವೆಲ್ಲವ, ಅಲ್ಲಿ ನೀರು ಬೀಳ್ತಾ ಇದು.
ಆಯ್ ಫುಲ್ ಅದು ಎಷ್ಟು ನೀರು ಬದ ಎಲ್ಲ ಓಪನ್.
ಆಯ್ತಾ, ತಳ್ಳುತ್ತೆ, ನಿಧಾನ ಹೋಗಿ ತಳ್ಳುತ್ತದೆ ಅಲ್ಲಿ. ಈಗೇನು ಮಾಡಿ ಬಿಡು, ಮುಗ್ದೈತ್ ಕತೆ.